ನಮಸ್ಕಾರ ವೀಕ್ಷಕರೇ, ನಿಮ್ಗೆಲ್ಲ ಫಿಲ್ಮ್ ಅಂಡ್ ಮೋರ್ಗೆ ಹಾಗೂ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ನಮ್ಮ ಜೊತೆಯಲ್ಲಿ ದಿವ್ಯಶ್ರೀ ನಾಯ್ಕ್ ಅವರಿದ್ದಾರೆ. ಅವರಿಗೆ ನಮ್ಮ home town studio ಹಾಗೂ ಫಿಲ್ಮ್ ಅಂಡ್ ಮೋರ್ಗೆ ಆತ್ಮೀಯವಾದಂತಹ ಸ್ವಾಗತ.
Thank you.
ಹಾಗೆ ಇವತ್ತು nathicharami serial set ಅಲ್ಲಿ ಇದೀವಿ, ನಾವೊಂದು ಜಾಗ ಬಂದಿದ್ದೀವಿ ಅಂತ ಹೇಳಿದೀನಿ. ಇವರು ಕೂಡ ಆ ಸೀರಿಯಲ್ ಅಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನೇ ಮಾಡ್ತಿದ್ದಾರೆ. ಸೊ ಅವರ ಹತ್ರ ಒಂದ್ ಸ್ವಲ್ಪ ಮಾತುಕತೆಯನ್ನ ಮಾಡೋಣ, ಒಂದಷ್ಟು ಪ್ರಶ್ನೆಗಳನ್ನ ಕೇಳೋಣ, ಜೊತೆಯಲ್ಲಿ ಅವರ ಒಂದಷ್ಟು ಈ ಸೀರಿಯಲ್ ಅನುಭವಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತಿಳ್ಕೊಳ್ಳೋಣ. ದಿವ್ಯವರೇ, ಈಗ nathicharami serial ಅಲ್ಲಿ ನಿಮ್ಮ ಪಾತ್ರ ಏನು ಅನ್ನೋದನ್ನ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ನಾನು ನಾತಿಚರಾಮಿಲಿ ಭಕ್ತಿಯ ಅತ್ತಿಗೆ, ಅಂದ್ರೆ ಏನು ಭಕ್ತಿ ಅಣ್ಣ ಶ್ರೀಕಾಂತ್ ಅವರ ಹೆಂಡತಿ ನಾನು, ರಾಗಿಣಿ ಅಂತ ನನ್ನ ಕ್ಯಾರೆಕ್ಟರ್ ನೇಮ್.
ಹ್ಮ್ ಹ್ಮ್ ಹ್ಮ್
ಇದ್ರಲ್ಲಿ ಬಂದು ನಂದು ಕಂಪ್ಲೀಟ್ ನೆಗೆಟಿವ್ ಶೇಡ್.
ಹ್ಮ್
ಮನೆಯವರ ಮೇಲೆ, ಎಸ್ಪೆಷಲಿ ಭಕ್ತಿಯ ಮೇಲೆ ಒಂದಷ್ಟು ನನಗೆ ದ್ವೇಷ ಇರುತ್ತೆ.
ಹ್ಮ್ ಹ್ಮ್
ಏನು ಎತ್ತ ಅಂತ ಗೊತ್ತಾಗ್ಬೇಕಾದ್ರೆ ಸೀರಿಯಲ್ ನೋಡಿ.
ಸೀರಿಯಲ್ ನೋಡಿ. ಹಾಗೇನೆ ಈ ಸೀರಿಯಲ್ ಇದೆಯಲ್ಲ, ಇದರಲ್ಲಿ ಸೆಟ್ ಅಲ್ಲಿ ನೀವು ವರ್ಕ್ ಮಾಡುವಾಗ ಈ ವಾತಾವರಣ, ಈ ಒಂದು ಇಷ್ಟೊಂದು ತುಂಗಾ ನದಿ ಪಕ್ಕದಲ್ಲಿ ಇಂತಹ ಜಾಗದಲ್ಲಿ ಇದ್ದೀರಾ, ಹಳೆಯ ಅಗ್ರಹಾರ 400 ವರ್ಷ ಹಳೆಯದಂತೆ, ದೇವಸ್ಥಾನಕ್ಕೆ 1000 ವರ್ಷ ಇತಿಹಾಸ ಇದೆ.
ಹೌದು.
ಈ ವಾತಾವರಣದಲ್ಲಿ ನಿಮ್ಗೆ ಆ ಶೂಟ್ ಮಾಡುವಾಗ ಇಲ್ಲಿ ವಾತಾವರಣ ನಿಮ್ಗೆ ಏನು ಫೀಲ್ ಕೊಡ್ತು, ಹೇಗೆ ಅನ್ನಿಸ್ತು?
ನಾನು ಬೇಸಿಕಲಿ ಕರಾವಳಿ ಹುಡುಗಿ, ಸುಳ್ಯದವಳು.
ಹ್ಮ್ ಹ್ಮ್
ಹಂಗಾಗಿ ಈ ತೋಟ, ಈ ನದಿ ಇದೆಲ್ಲ ನನಗೆ ಹೊಸ್ತಲ್ಲ.
ಹ್ಮ್
ಆದ್ರೆ ಇಲ್ಲಿ ಹೊಸ್ತು ಅನ್ಸಿದಂದ್ರೆ ಮನೆ ಒಳಗಡೆನೆ ಒಂದಷ್ಟು ಏನು ದೇವಸ್ಥಾನ, ಅಂದ್ರೆ ಒಂದಷ್ಟು ದೇವರುಗಳು ಇದೆ, ದೇವಸ್ಥಾನ ಅದು ದೇವ್ರ.
ಹ್ಮ್ ಹ್ಮ್
ಸೊ ಆ ವೈಬ್ ಇದೆಯಲ್ಲ, ಆ ವೈಬಲ್ಲಿ ಟು ಬಿ ಹಾನೆಸ್ಟ್ ಆ ವೈಬಲ್ಲಿ ವರ್ಕ್ ಮಾಡೋದು ತುಂಬಾ ಖುಷಿ ಇದೆ.
ಹ್ಮ್
ಫಸ್ಟ್ ಡೇ ಬಂದಾಗ ನಮ್ಗಂತೂ ಸಖತ್ ವೈಬ್ ಇತ್ತು.
ಹ್ಮ್ ಹ್ಮ್
ಸೊ ತುಂಬಾ ಖುಷಿ ಇದೆ. ಅದ್ರಲ್ಲೂ ಇಲ್ಲಿ ದುರ್ಗಾ ಪರಮೇಶ್ವರಿ ಒಂದು ದೇವ್ರು ಇದೆ, ಅದು ನವರಾತ್ರಿಗೆ ಮಾತ್ರ ಅದು ದೇವಸ್ಥಾನನ ಓಪನ್ ಮಾಡಿ ಪೂಜೆ ಮಾಡ್ತಾರೆ.
ಹೌದು, ಓಪನ್ ಮಾಡ್ತಾರೆ. ಹ್ಮ್
ಸೊ ಅದೆಲ್ಲ ಕತೆ ಕೇಳಿದಾಗ ಅಂತ ಜಾಗದಲ್ಲಿ ಇಷ್ಟು ವರ್ಷ ಹಳೇ ದೇವಸ್ಥಾನ ಮನೆಯಲ್ಲಿ ವರ್ಕ್ ಮಾಡೋದು ತುಂಬಾ ಖುಷಿ.
ಹ್ಮ್ ಹ್ಮ್
ಅದ್ರಲ್ಲಿ ಮನೆಯವ್ರಂತೂ ಲಿಟ್ರಲ್ ನಮ್ಮ ಮನೆ, ಅವ್ರ ಮನೆ, ನಾವು ಸೆಟ್ಟಲ್ಲಿ ಊಟ ಮಾಡ್ತೇವೆ ಬಿಡ್ತೇವೆ, ನಾವು ಅವ್ರ ಮನೆಗೆ ಹೋಗಿ ಅಲ್ಲೇ ಊಟ ಮಾಡೋದು. ನಾನಂತೂ ಅಲ್ಲಿ ಅವರು ಏನೋ ಈ ಕಡೆ ತಂಬಳಿ ಇರ್ಬೋದು, ಸಾಸಿವೆ ಇರ್ಬೋದು, ಇಂಥದ್ದೆಲ್ಲ.
ಹಾ ಹಾ ಹ್ಮ್ ಹ್ಮ್
ಸೊ ಮನೆ ತರನೇ, ಅಂದ್ರೆ ನಾನೇನೋ ಬೆಂಗಳೂರು ಬಿಟ್ಟು ಬಂದಿದೀವಿ ಅನ್ನೋ ಫೀಲ್ ಇಲ್ಲ.
ಹ್ಮ್ ಹ್ಮ್
ತುಂಬಾ ಖುಷಿ ಇದೆ, ತುಂಬಾ ವೈಬ್ ಇದೆ ಇಲ್ಲಿ.
ಹ್ಮ್ ಮತ್ತೆ ಈ ಸೀರಿಯಲ್ ನ ಕ್ಯಾಪ್ಟನ್ ಆಗಿರುವಂತ ನಮ್ಮ ರಾಮ್ ವೈದ್ಯ ಅವರ ಬಗ್ಗೆ ಏನ್ ಹೇಳ್ತೀರಾ? ಅವ್ರು ನಿಮ್ಮನ್ನ ತುಂಬಾ ತುಂಬಾ ನೆನಪು ಮಾಡ್ಕೊಳ್ತಾ ಇರ್ತಾರೆ ಅವಾಗ ಅವಾಗ. ಸೊ
ನೆನ್ ಮಾಡ್ಕೋತಾ ಇರ್ತಾನೆ ಅಂದ್ರೆ ಬೈಕೊಂಡ?
ಅವ್ರು ಹೇಳಿದ್ರಪ್ಪ, ಇಲ್ಲ ಇಲ್ಲ ಪಾಪ ಅವ್ರು ತುಂಬಾ ನಿದ್ದೆ ಮಾಡ್ತಾರೆ ಸೆಟ್ ಅಲ್ಲಿ.
ಆಕ್ಚುಲಿ ಇಲ್ಲ, ಇದು ನೀವು ಕ್ರಿಯೇಟ್ ಮಾಡ್ತಿರೋದು ಅನ್ಸುತ್ತೆ ನನ್ಗೆ. ನಾನು ಎಸ್ ನಿದ್ದೆ ಮಾಡ್ತೀವಿ.
ಹಾ
ನಿದ್ದೆ ಏನಕ್ ಮಾಡ್ತೀನಿ ಅಂತ ಹೇಳಿದ್ರೆ, ನಾನು ಇನ್ನೊಂದ್ ಸೀರಿಯಲ್ ಮಾಡ್ತಾ ಇದ್ದೀನಿ.
ಹಾ
ಯೂಶಲ್ ಅಂದ್ರೆ ಏನಾಗ್ತಿದ್ದು ಅಂದ್ರೆ ಅಲ್ಲಿ ಮುಗಿಸ್ಕೊಂಡು ಸೀದಾ ಇಲ್ಲಿಗೆ ಬರ್ತಾ ಇದ್ದೆ.
ಹ್ಮ್
ಸೊ ನೈಟ್ ಟ್ರಾವೆಲ್, ಇಲ್ಲಿ ಬಂದು ಬೆಳಗ್ಗೆ ಅಗೈನ್ 5:30ಗೆ ಎದ್ದು 6 ಗಂಟೆ ಕಾಲ್ ಶೀಟ್ ಅಂತ ಹೇಳಿದಾಗ ಅಫ್ಕೋರ್ಸ್ ನಿದ್ದೆ ಬರುತ್ತೆ.
ಹ್ಮ್ ಹ್ಮ್
ರಾಮ್ ವೈದ್ಯ ಬಗ್ಗೆ ಹೇಳ್ಬೇಕಂದ್ರೆ ನಂದು ಹಳೆ ದೋಸ್ತ್ ಅವರು.
ಹ್ಮ್
ಹಂಗಾಗಿ ಸೆಟ್ ಅಲ್ಲಿ ನಾನು ಅವನಂತೂ ತುಂಬಾ ಮಜಾ ಮಾಡ್ತೀವಿ.
ಹ್ಮ್
ಅವ್ನ್ ಕಾಲ್ ಎಳಿತಾ ಇರ್ತೀನಿ ನಾನು.
ಹ್ಮ್
ಫಸ್ಟ್ ಅಂದ್ರೆ ನಾನ್ ಸೆಟ್ ಅಲ್ಲಿ ಬಂದು ಅವನ ರಾಮ್ ನೀನು ನೀನು ಅಂತಾನೆ ಮಾತಾಡ್ಸ್ತಾ ಇದ್ರು.
ಹ್ಮ್
ಒಂದಷ್ಟು ಜನ ಎಲ್ಲ ಬಂದು ಕೇಳೋರು, ಅವ್ರು ನಿಮ್ಮ ಮುಂಚೆನೆ ಪರಿಚಯ, ನಿಮ್ ರಿಲೇಷನ್. ಇನ್ನು ಕೆಲವು ಜನ ನಾವಿಬ್ರು ರಿಲೇಷನ್ ಸಂಬಂಧಿಕರು ಅಂತ ಅನ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಸೊ ನನ್ನ ಅವನ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ಅಂಡ್ ಇನ್ನೊಂದು ಹೇಳಬೇಕು, one of the best directors.
ಹ್ಮ್
ಅವನಿಗೆ ಸೆಟ್ ಅಲ್ಲಿ ಕೋಪ ಬರಲ್ಲ, ಕೋಪ ಬಂದ್ರು ನಕ್ ಬಿಡ್ತಾನೆ, ಅವನಿಗೆ ಬೈಯಕ್ ಬರಲ್ಲ.
ಹ್ಮ್
ಸೊ ಅವನ ಜೊತೆ ವರ್ಕ್ ಮಾಡೋದಂತ ತುಂಬಾ ಖುಷಿ ಇದೆ ನನ್ಗೆ.
ಹ್ಮ್ ಹ್ಮ್
ಫ್ರೆಂಡ್ ಡೈರೆಕ್ಟರ್ ಆಗಿ ನನ್ಗೆ ಸಿಕ್ಕಿರೋದು, ಒಟ್ಟಿಗೆ ಕೆಲಸ ಮಾಡ್ತಿರೋದು ತುಂಬಾ ಖುಷಿ ಅವನ ಜೊತೆ ಕೆಲಸ ಮಾಡೋದು.
ಹ್ಮ್ ಹ್ಮ್ ಮತ್ ನೀವು ಯಾವಾಗಾದ್ರು ತುಂಬಾ ಟೇಕ್ ತಗೊಂಡು ಅವ್ರನ್ನ ಕಾಡ್ಸಿದೀರಾ? ಅಂದ್ರೆ ಟೇಕ್ ಮೇಲೆ ಟೇಕ್ ಅವರಿಗೆ ಸರಿ ಬರ್ತಾ ಇರಲ್ಲ.
ನಂದು ಏನಾಗತ್ತೆ ಸಮಸ್ಯೆ ಇಲ್ಲಿ ಅಂದ್ರೆ, ನಮ್ಮ DOP Kantharaj sir ಅವರು,
ಹಾ ಹಾ
ಅವ್ರೊಂದ್ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ, ರಾಮ್ ಒಂದ್ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ನನ್ಗೆ ಕಾಂತರಾಜ್ ಸರ್ ಹೇಳೋದು ನನಗೆ ಅರ್ಥ ಆಗಲ್ಲ. ನಾನ್ ರಾಮ್ಗೆ ಹೇಳ್ಬಿಡ್ತೀನಿ, ನಂಗೆ ಅರ್ಥ ಆಗ್ತಿಲ್ಲ ನೀನ್ ಹೇಳು ಅಂತ.
ಹ್ಮ್
ಹಂಗಾಗಿ ಟೇಕ್ಸ್ ಒಂದೆರಡು ಮೂರ್ ತಗೋತೀನಿ ನಾನು.
ಹ್ಮ್
ಬೇರೆಯವ್ರಿಗೆ ಹೋಲ್ಸಿದ್ರೆ ಮೋಸ್ಟ್ಲಿ ನಾನೇ ಜಾಸ್ತಿ ಟೇಕ್ ತಗೊಳ್ಳೋದು ಅನ್ಸುತ್ತೆ ಇಲ್ಲಿ.
ಹಾ
because ನಂಗೆ ರಾಮ್ ಹೇಳಿದ್ರೆ ನೀಟಾಗಿ ಅರ್ಥ ಆಗತ್ತೆ.
ಹ್ಮ್
ಅಂದ್ರೆ ನಾನು ಅವನು ಸೆಟ್ ಅಲ್ಲಿ ಒಂದು ರ್ಯಾಪೋ ಇದೆ ನಮ್ಗೆ. ಪ್ಲಸ್ ನಾವು ನಮ್ಮ ಅಂದ್ರೆ ಹವ್ಯಕ್ ಭಾಷೆಲಿ ನಾವು ಮಾತಾಡ್ಕೋತೀವಿ ಸೆಟ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವ್ನ್ ಹಂಗೆ ಹೇಳ್ಬಿಟ್ರೆ ನಂಗೆ ಅರ್ಥ ಆಗುತ್ತೆ. ಈ ಕಾಂತರಾಜ್ ಸರ್ ಹೇಳೋದು ಅಂದ್ರೆ ಇಲ್ಲಿ ಕಾಂತರಾಜ್ ಸರ್ ನಾನು ಬೈತಿಲ್ಲ, ಬಟ್ ನಂಗೆ ಅವ್ರು ಹೇಳೋದು ಸ್ವಲ್ಪ ಅರ್ಥ ಆಗೋದು ಕಷ್ಟ.
ಗೊತ್ತಾಯ್ತು. ಹಾ
ಹಂಗಾಗಿ ಎಸ್ ಟೇಕ್ ಸ್ವಲ್ಪ ಈಗ ಓಕೆ.
ಸ್ವಲ್ಪ ಓಕೆ. ನೀವು ಹಳೆ ಕಾಲದಲ್ಲಿ ಇದ್ರೆ ಪ್ರೊಡ್ಯೂಸರ್ ತುಂಬಾ ಲಾಸ್ ಆಗ್ತಿತ್ತು, ರೀಲ್ಸ್ ಕಟ್ ಆಗ್ತಾ ಇರ್ತಲ್ಲ.
ಓಕೆ, ಏ ಅಷ್ಟೆಲ್ಲ ಟೇಕ್ಸ್ ತಗೊಳಲ್ಲ ನಾನು, ಅರ್ಥ ಆಗಿದ್ರೆ. ಆಮೇಲೆ ನಾನು ಟೇಕ್ಸ್ ತಗೊಳ್ಳೋ, ಟು ಬಿ ಹಾನೆಸ್ಟ್, ಟೇಕ್ಸ್ ಯಾಕೆ ತಗೋತೀನಿ ಅಂದ್ರೆ, ನಾನು ಮಾಡೋದನ್ನ ಕನ್ಫ್ಯೂಷನ್ ಅಲ್ಲಿ ಮಾಡ್ಬಿಟ್ರೆ ನಂಗೆ ಅದು ಇಲ್ಲ ಚೆನ್ನಾಗ್ ಬರಲ್ವೇನೋ, ಕ್ಲಿಯರ್ ಆಗಿ ಅರ್ಥ ಆಗಿರ್ಬೇಕು.
ಹಾ. ಹ್ಮ್ ಹ್ಮ್ ಹ್ಮ್
ಅಂಡ್ ನನ್ಗೆ ನಾನು ಅನ್ಕೊಂಡ ರೀತಿಲಿ ಬರೋ ತನಕ ನಾನೇ ಟೇಕ್ ತಗೋತೀನಿ, ಇನ್ನೊಂದ್ ಮಾಡೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ಮೋಸ್ಟ್ಲಿ ನಂಗೆ ನಾನು ಸೀತಾರಾಮ್ ಸರ್ ಜೊತೆ ವರ್ಕ್ ಮಾಡ್ತಾ ಇದೇನೋ, ಅವ್ರು ಕಂಪ್ಲೀಟ್ ಆಗಿ ಅವ್ರು ಅನ್ಕೊಂಡದ್ದು ಬರೋ ತನಕ ಬಿಡ್ತಿರ್ಲಿಲ್ಲ, ಟೇಕ್ಸ್ ಮೇಲೆ ಟೇಕ್ಸ್ ಹಾಕ್ತಾನೆ ಇರೋರು.
ಹ್ಮ್ ಹ್ಮ್ ಹ್ಮ್
ಸೊ ನನ್ಗೂ ಆ ಡೈಲಾಗ್ ಇರ್ಬೋದು ಅಥವಾ ಎಕ್ಸ್ಪ್ರೆಷನ್ಸ್ ಇರ್ಬೋದು, ಅದು ಪರ್ಫೆಕ್ಟ್ ಆಗೋದಕ್ಕೆ ನೋಡ್ತೀನಿ, ಹಂಗಾಗಿ ಟೇಕ್ಸ್ ತಗೋತೀನಿ.
ಹ್ಮ್ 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 ಈಗ ಸೀತಾರಾಮ್ ಸರ್ ಹೆಸರು ಹೇಳಿದ್ರಿ, ನೀವು ಫಸ್ಟ್ ಸೀರಿಯಲ್ ಮಾಡಿದ್ ಯಾವಾಗ, ಯಾವ್ಯಾವ ಸೀರಿಯಲ್ ಅಲ್ಲಿ ನೀವು ಮಾಡಿದ್ರಿ, ನೀವು ಈ ಫೀಲ್ಡ್ ಬಂದ್ ಎಷ್ಟು ವರ್ಷ ಆಯ್ತು?
<laughs> ಈ ಫೀಲ್ಡ್ಗೆ ನಾನು ರೀಸೆಂಟ್ಲಿ ಬಂದಿದ್ದು. ರೀಸೆಂಟ್ಲಿ ಅಂದ್ರೆ ಈಗ ಒಂದು 4 ವರ್ಷ.
ಹ್ಮ್ ಹ್ಮ್
ಬೇಸಿಕಲಿ ನಾನು ಪರ್ಕಷನ್ ಪ್ಲೇಯರು,
ಹ್ಮ್
ಚಂಡೆ ಪ್ಲೇ ಮಾಡ್ತೀನಿ ನಾನು ಯಕ್ಷಗಾನಕ್ಕೆ.
ಹ್ಮ್
So I'm the first female chande player.
ಹೌದಾ?
ಹಾ, ಚಂಡೆ ಪ್ಲೇ ಮಾಡ್ತೀನಿ, ಮೊದಲೇ ಪ್ಲೇ ಮಾಡ್ತೀನಿ, ಮೃದಂಗಂ ಪ್ಲೇ ಮಾಡ್ತೀನಿ.
ಓಕೆ. ಹಾ
ಸೊ ಆರ್ಟ್ ಫೀಲ್ಡ್ ಅಲ್ಲೇ ಇದ್ದಿದ್ರಿಂದ ರಂಗಭೂಮಿ ಕಲಿಬೇಕಂತ ಬಹಳ ಆಸೆ ಇತ್ತು.
ಹ್ಮ್ ಹ್ಮ್
ರಂಗಭೂಮಿ ಸೇರ್ಕೊಂಡೆ. ಕಾಲೇಜ್ ಡೇಸಲ್ಲಿ ರಂಗಭೂಮಿ ಎಲ್ಲ ಮಾಡ್ತಿದ್ವಿ ಜೀವನ್ ರಾಮ್ ಸುಳ್ಯ ಅವ್ರ ಜೊತೆ ಆಳ್ವಾಸಲ್ಲಿ.
ಹ್ಮ್ ಹ್ಮ್
ಅದಾದ್ಮೇಲೆ ನಾನೇ ಥಿಯೇಟರ್ ಆಕ್ಟ್ ಮಾಡ್ಬೇಕು ಅಂತ ಬಂದೆ. ಮುಂಚೆ ಮ್ಯೂಸಿಕ್ ಎಲ್ಲ ಮಾಡ್ತಿದ್ದೆ.
ಹ್ಮ್
ಆಕ್ಟ್ ಮಾಡ್ಬೇಕು ಅಂತ ಹೇಳಿ ರಂಗಭೂಮಿ ಕಲೆಕ್ಟ್ ಶುರು ಮಾಡಿದೆ ಒಂದು 5 ವರ್ಷದಿಂದ.
ಹ್ಮ್
ಆಮೇಲೆ ಆ ನಾಟಕದ ವಿಚಾರ ಅಂದ್ರೆ ನಾನ್ ಮಾಡಿರೋ ಒಂದು ಮಾಧವಿ ಅಂತ ನಾಟಕ ತುಂಬಾ ಫೇಮಸ್ ಆಯ್ತು.
ಹ್ಮ್
ಅಲ್ಲಿಂದ TN Sitaram ಅವರು ಅವರೇ ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಮ್
ಅದು ನನ್ನ ಫಸ್ಟ್ ಅಂದ್ರೆ ಸೀರಿಯಲ್ಗೆ ಫಸ್ಟ್ ನಾನು ಎಂಟ್ರಿ ಕೊಟ್ಟಿದ್ದು.
ಯಾವ್ದದು?
TN Sitaram ಅವ್ರದ್ದು ಮತ್ತೆ ಮಾಯಾಮೃಗ ಅಂತ. ಮುಂಚೆ ನಾವು ಚಿಕ್ಕವರಿದ್ದಾಗ ಮಾಯಾಮೃಗ ಬರ್ತಿತ್ತು, ಅದ್ರ ನೆಕ್ಸ್ಟ್ ವರ್ಷನ್ ಮತ್ತೆ ಮಾಯಾಮೃಗ ಅಂತ ಮಾಡಿದ್ರು.
ಮಾಯಾಮೃಗ.
So that was my first serial.
ಹಾ. Hmm
ಅದಾದ್ಮೇಲೆ ಕಲರ್ಸ್ ಕನ್ನಡಗೆ ಗೃಹ ಪ್ರವೇಶ ಅಂತ ಮಾಡಿದೆ ಜಗನ್ ಅವರ ಪ್ರೊಡಕ್ಷನ್ ಅಲ್ಲಿ.
ಹ್ಮ್ ಹ್ಮ್
ಅದಾದ್ಮೇಲೆ ಈಗ ಸ್ಟಾರ್ ಸುವರ್ಣಗೆ ನೀನಾದೇನಾ ಸೀರಿಯಲ್ ಅಲ್ಲಿ ಮಾಡ್ತಾ ಇದ್ದೀನಿ.
ಹ್ಮ್
ಜೊತೆಗೆ ಈಗ ಉದಯದಲ್ಲಿ ನಾತಿಚರಾಮಿ ಮಾಡ್ತಾ ಇದ್ದೀನಿ.
ನಾತಿಚರಾಮಿ ಮಾಡ್ತಾರೆ. ನಿಮ್ಗೆ ನಾತಿಚರಾಮಿ ಅಂದ್ರೆ ಏನಂತ ಗೊತ್ತಿದ್ಯಾ?
ನಾತಿಚರಾಮಿ ಅಂದ್ರೆ ಪ್ರಾಮಿಸ್ ಮಾಡೋದು ಅಂತ, ಮಾತು ಕೊಡೋದು ಅಂತ.
ಹ್ಮ್ ಮಾತ್ ಕೊಡುವ ಅಂತ. ಅಂದ್ರೆ ನೀವು ಇದೆಲ್ಲ ಕಥೆಯನ್ನ ಹೇಳಿದ್ರ ನಮ್ಗೆ ನಿಮ್ಮ ರಾಮ ವೈದ್ಯ ಅವರು ಮೊದ್ಲೇ ಈ ಸೀರಿಯಲ್ ಕತೆ ಹೀಗಿದೆ, ನಿಮ್ದು ನೆಗೆಟಿವ್ ಪಾತ್ರ ಇದೆ.
ಏನು ಕತೆ? ನೆಗೆಟಿವ್ ಪಾತ್ರ ಇದೆ ಅಂತ ಹೇಳಿದ್ದ.
ಹಾ.
ಕಥೆ ಏನು ಎತ್ತ ಅಂತ ನಿಜವಾಗ್ಲೂ ಗೊತ್ತಿರ್ಲಿಲ್ಲ.
ಹ್ಮ್
ಶೂಟ್ ಮಾಡ್ತಾನೆ ಆ ಸೀನ್ ವೈಸ್ ಗೊತ್ತಾಗೋದು ನಮ್ಗೆ, ಇಲ್ಲ ಕತೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ.
ಹ್ಮ್
ನೆಗೆಟಿವ್ ಅಂತ ಹೇಳಿದ್ದ.
ಹ್ಮ್
ಅಂದ್ರೆ ನಾನೀಗ ಕಲರ್ಸ್ ಕನ್ನಡದಲ್ಲಿ ಗೃಹ ಪ್ರವೇಶ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿ ನಾನು ನೆಗೆಟಿವ್ ರೋಲ್ ಮಾಡ್ತಾ ಇದ್ದಿದ್ದು.
ಹ್ಮ್ ಹ್ಮ್
ಅದು ಈ ನಮ್ಮ ಇಂಡಸ್ಟ್ರಿಯಲ್ಲಿ ವರನ ಶಾಪನ ಗೊತ್ತಿಲ್ಲ, ಒಂದ್ಸತಿ ನೀವು ನೆಗೆಟಿವ್ ಮಾಡಿದ್ರೆ ನಿಮಗೆ ಅದೇ ನೆಗೆಟಿವ್ಗಳೇ ಸಿಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಹೇಳಿದ್ದ ನೆಗೆಟಿವ್ ಅಂತ.
ಹ್ಮ್
ಸೊ I was okay ಇದೆ, ನಂಗೆ ಸ್ಟೋರಿ ಗೊತ್ತಿರ್ಲಿಲ್ಲ.
ಹ್ಮ್. ಅಲ್ಲ, ಯಾಕೆ ಕೇಳಿದೆ ಅಂದ್ರೆ ಇನ್ ಮುಂದೆ ಪ್ರತಿದಿನ ನೀವು ಸಂಜೆ 6:30ಗೆ ಎಲ್ಲರೂ ಮನೆಗೆ ಹೋಗ್ತಾ ಇರ್ತೀರಾ, ನಿಮ್ಮ ನೆಗೆಟಿವ್ ರೋಲ್ ಅನ್ನ ಜನ ನೋಡ್ತಾ ಇರ್ತಾರೆ. ಹೊರಗಡೆ ಹೋದಾಗ ಈಗ ರೀಸೆಂಟ್ ಆಗಿ ಒಂದು ಇನ್ಸಿಡೆಂಟ್ ಆಯ್ತಲ್ಲ, ಒಬ್ರು ನಟರಿಗೆ ಅವರು ಫಿಲ್ಮ್ ಅಲ್ಲಿ ಹೊಡೆದಿರೋದು, ಅವರು ವಿಲನ್ ಆಗಿ ಮಾಡಿರೋದು ಪಾಪ, ಆದ್ರೆ ಹೊಡೆತ ಬಿದ್ದಿರೋದು ನಿಜವಾಗಿ ಬಿದ್ದಿದೆ.
ಹೌದು, ಹೊಡೆದಿರೋದು. ಹೌದು ಹೌದು, ನೋಡ್ದೆ. ಹೌದು ಹೌದು.
ಸೊ
ಅಂದ್ರೆ ಆ ಕ್ಯಾರೆಕ್ಟರ್ ಎಷ್ಟು ರೀಚ್ ಆಗಿದೆ ಅಂದ್ರೆ ಅವ್ರು ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅನ್ನೋದು ಅದ್ರಲ್ಲಿ ಗೊತ್ತಾಗತ್ತಲ್ಲ.
ಹಾ, ರಿಯಲ್ ಆಗಿ ಮಾಡಿದಾರೆ ಅಂತ. ಹೌದು.
ಬಟ್ ನೆಗೆಟಿವ್ ರೋಲ್ ಇದೆಯಲ್ಲ, ತುಂಬಾ ಆಕ್ಟಿಂಗ್ ಸ್ಪೇಸ್ ನಿಮ್ಗೆ ಜಾಸ್ತಿ ಸಿಗುತ್ತೆ, ಫ್ರೀಡಮ್ ಇರುತ್ತೆ, ನಿಮ್ದೇ ಆದ ಒಂದು ಸ್ಟೈಲ್ ನ ನೀವು ಪೋರ್ಟ್ರೇ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಸೊ ನೆಗೆಟಿವ್ ಅಂತ ಸ್ಪೇಸ್ ಜಾಸ್ತಿ ಇದೆ. ಅದ್ರ ಜೊತೆಗೆ ನನಗೆ ಅದೇ ನೀನಾದೇನ ಮಾಡ್ತಿದೀನಿ ಅಂತ ಹೇಳಿದ್ನಲ್ಲ, ಅದ್ರಲ್ಲಿ ಕಂಪ್ಲೀಟ್ ಡೆಡ್ ಅಪೋಸಿಟ್ ಕ್ಯಾರೆಕ್ಟರ್ ನಂದು, ಕಂಪ್ಲೀಟ್ ಸಾಫ್ಟ್ ನೇಚರ್.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ಅದೊಂದು ಆಸೆ ಇತ್ತು, ಅಟ್ ಎ ಟೈಮ್ ಎರಡು ಸೀರಿಯಲ್ ಅಲ್ಲಿ ಒಂದು ನೆಗೆಟಿವ್ ಇನ್ನೊಂದು ಪಾಸಿಟಿವ್ ಮಾಡ್ಬೇಕಂತ.
ಹ್ಮ್ ಆಸೆ ಈಡೇರ್ತಾ ಇದೆ.
ಅದು ಈಗ ಅದು ಈಡೇರ್ತು.
ಹಾ,
ಸೊ ನೆಗೆಟಿವ್ ರೋಲ್ಗೆ ನಿಮ್ಗೆ ಬೈದಷ್ಟು ಅದು ಅಂದ್ರೆ ನೀವು ಚೆನ್ನಾಗಿ ಮಾಡ್ತಿದ್ದೀರಾ ಅಂತ ಅರ್ಥ.
ಮಾಡ್ತಿದ್ರ ಅಂತ. ಆದ್ರೆ ಈಗ ಹೊರಗಡೆ ಹೋದಾಗ ಎಲ್ಲಾದ್ರೂ ಅನುಭವ ಆಗಿದೆಯಾ ಮತ್ತೆ ಈಗ ನಿಜವಾಗ್ಲೂ ಬೈಸ್ಕೊಂಡಿರೋದು?
ಬೈದಿರೋದೆಲ್ಲ ಇಲ್ಲ, ಐಡೆಂಟಿಫೈ ಮಾಡಿರೋದಿದೆ. ನಾನು ಗೃಹ ಪ್ರವೇಶದಲ್ಲಿ ಮಾಡ್ತಿದ್ನಲ್ಲ, ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಏನೇನು ಕೆಟ್ಟ ಕೆಟ್ಟದಾಗ ಮೆಸೇಜ್ ಇದು ಕಮೆಂಟ್ ಹಾಕೋರು, ಅದು ಎಕ್ಸ್ಪೀರಿಯನ್ಸ್ ಆಗಿದೆ.
ಹಾ. ಹ್ಮ್
ಬಟ್ ಹೊರಗಡೆ ಬೈದಿರೋದು ಆ ಥರದ್ದೆಲ್ಲ ಟಚ್ ವುಡ್ ಆಗಿಲ್ಲ.
ಹ್ಮ್ ಆಗೋದು ಬೇಡ ಬಿಡಿ. ಆದ್ರೆ ಆ ಪಾತ್ರ ಚೆನ್ನಾಗ್ ಬಂದಾಗ ಜನ ಸ್ವಲ್ಪ ಬೈಕೊಂತ ಇದ್ದಾರೆ, ಸೀರಿಯಲ್ ನೋಡೋರು ಬೈಕೊಂತ ಇದ್ದಾರೆ ಅಂದ್ರೆ ಅದು ರೀಚ್ ಆಗಿದೆ ಅಂತಾನೆ ಅರ್ಥ.
ಹೌದು, ರೀಚ್ ಆಗಿದೆ ಅಂತ. ಹೌದು.
ಹೊರಗಡೆ ಬಂದಾಗ ರಿಯಲ್ ಆಗಿ ಬೈಯೋದಲ್ಲ ಬೇಡ. ಇನ್ನು ನೀವು ಇಷ್ಟು ಜನ ಡೈರೆಕ್ಟರ್ಸ್ ಜೊತೆ ಎಲ್ಲ ವರ್ಕ್ ಮಾಡಿದ್ರಲ್ಲ, ನೀವು ಏನೇನನ್ನ ಕಲ್ತ್ಕೊಂಡ್ರಿ? ಯಾಕೆಂದ್ರೆ ಇವಾಗ ಇದ್ ನೋಡ್ತಾ ಇದ್ದವ್ರು ಯಾರಿಗೋ ಆಕ್ಟಿಂಗ್ ಇಂಟ್ರೆಸ್ಟ್ ಇರುತ್ತೆ, ಅವ್ರು ಏನೇನ್ ತಪ್ಪು ಮಾಡ್ಬೋದು, ಏನೇನ್ ತಪ್ಪು ಅಂದ್ರೆ ತಪ್ಪು ಮಾಡಬಾರ್ದು, ಅದ್ ಏನ್ ಫಸ್ಟ್ ಅವ್ರೊಂದಷ್ಟು ಬೇಸಿಕ್ ಬೇಕಲ್ಲ, ಏನ್ ಇಂಥ ತಪ್ಪನ್ನ ಮಾಡಬಾರ್ದು ಸೀರಿಯಲ್ ಆಕ್ಟಿಂಗ್ ಮಾಡುವಾಗ. ಈಗ ನೀವು ತುಂಬಾ ಸೀರಿಯಲ್ ಮಾಡಿದೀರಾ, ಅದಕ್ಕೋಸ್ಕರ.
ಹ್ಮ್ ಬೇಸಿಕ್ ಆರ್ಟಿಸ್ಟ್ಗೆ ಬೇಕಿರೋದು ಪೇಶನ್ಸ್.
ಹ್ಮ್ ಹ್ಮ್
ಪೇಶನ್ಸ್ ತುಂಬಾ ಬೇಕು.
ಹ್ಮ್
why? Because ಈಗ ರೆಡಿಯಾಗಿ ಕೂರ್ಸ್ಬಿಟ್ಟಿರ್ತಾರೆ ಬೆಳಗ್ಗೆ 6 ಗಂಟೆ ಕಾಲ್ ಶೀಟ್ ಅಂತ ಹೇಳಿ ನಿಮ್ಮನ್ನ ಕೂರ್ಸಿರ್ತಾರೆ.
ಹ್ಮ್
6 ಗಂಟೆಗೆ ರೆಡಿ ಆಗಕ್ಕೆ ನೀವು 4:30 5 ಗಂಟೆಗೆ ಎದ್ದೇಳ್ಬೇಕು.
ಹ್ಮ್
ಕೂರ್ಸಿರ್ತಾರೆ. ಇಮಿಡಿಯೇಟ್ ಅಲ್ಲೇನೋ ಫಸ್ಟ್ ಸೀನ್ ನಿಮ್ದೆ ಅಂತ ಹೇಳಿರ್ತಾರೆ.
ಹ್ಮ್
ಸೆಟ್ ಬಂದ್ರೆ ಅಲ್ಲೇನೋ ಸಮಸ್ಯೆ ಆಗಿರುತ್ತೆ, ನಿಮ್ದಿಲ್ಲ ಆಮೇಲೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ನಿಮಗ್ ಟ್ರಿಗರ್ ಆಗ್ಬಿಟ್ರೆ ಮುಗೀತು, ಇಡೀ ದಿನ ಸ್ಪಾಯ್ಲ್, ನಿಮ್ಗೆ ಆಕ್ಟ್ ಮಾಡಕ್ ಆಗಲ್ಲ. ಸೊ ಮೇನ್ ಬೇಕಿರೋದು ಪೇಶನ್ಸ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮನೆಯಲ್ಲಿ ಸಿಗೋ ಕಂಫರ್ಟ್ ನ ನಾವು ಸೆಟ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡೋದು, ಇದೆಲ್ಲ ಬೇಸಿಕ್ ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಮನೇಲಿ ಸಿಗೋ ಕಂಫರ್ಟ್ ನಿಮ್ಗೆ ಅಫ್ಕೋರ್ಸ್ ಸೆಟ್ ಅಲ್ಲಿ ಸಿಗಲ್ಲ, ಅಡ್ಜಸ್ಟ್ ಆಗ್ಲೇಬೇಕು.
ಹ್ಮ್
ನಾವು ಆರ್ಟಿಸ್ಟ್ ಅಂದ ಮಾತ್ರಕ್ಕೆ ನಮ್ಗೆ ಅದು ಬೇಕು, ಡಿಮಾಂಡ್ ಮಾಡೋದು ತುಂಬಾ, ಇದಂತೂ ದಯವಿಟ್ಟು ಮಾಡ್ಬಾರ್ದು.
ಹ್ಮ್
ಅಂದ್ರೆ ಪಾಪ ಪ್ರೊಡ್ಯೂಸರ್ಸ್ ನಮ್ಮನ್ನ ನಂಬಿ ಏನೋ ಮಾಡ್ತಿರ್ತಾರೆ, ಅವ್ರ ಮೇಲೂ ಜಾಸ್ತಿ ಪ್ರೆಷರ್.
ಹೌದು. ಹ್ಮ್
ಅಂದ್ರೆ ಬೇಸಿಕ್ ಕೇಳಿ, ನೀರು ಕೇಳಿ, ಊಟ ಕೇಳಿ, ಓಕೆ. ಅದು ಬಿಟ್ಟು ಮನೆಯಲ್ಲಿ ಸಿಗುವಂತಹ ಕಂಫರ್ಟ್ ನಂಗೆ ಎಸಿನೇ ಬೇಕು, ಈ ತರದ್ದೆಲ್ಲ ಹೊರಗಡೆ ಹೋದಾಗ ಸಿಗಲ್ಲ.
ಹ್ಮ್ ಹ್ಮ್
ಈ ತರದಕ್ಕೆಲ್ಲ ಪ್ರಿಪೇರ್ ಆಗಿದ್ರೆ ಮಾತ್ರ ಈ ಫೀಲ್ಡಿಗೆ ಬರ್ಬೋದು, ಸರ್ವೈವ್ ಆಗ್ಬೋದು.
ಹ್ಮ್
ಇಲ್ಲ ಅಂತಂದ್ರೆ ಕಷ್ಟ. ಮೇನ್ ಅದೇ ಪೇಷನ್ಸ್ ಇಟ್ಕೊಂಡ್ ಬಂದ್ರೆ ಸರ್ವೈವ್ ಆರಾಮ್ಸೆ ಆಗ್ಬೋದು.
ಹ್ಮ್ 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 ಮತ್ತೆ ನೀವು ತುಂಬಾ ಮೃದು ಸ್ವಭಾವದವರು, ಸ್ವಲ್ಪ ಗಟ್ಟಿಗಾದ್ರೆ ಬಿಟ್ರೆ ಅಳ್ತೀರಾ ಅಂತೆಲ್ಲ ಕೇಳ್ದೆ, ಹೌದಾ?
<laughs> ಇದು ನಿಜ ಆಕ್ಚುಲಿ.
ಹಾ.
ಅಂದ್ರೆ ನಾನು ಸ್ಟ್ರಾಂಗ್ ಅಂತ ನಾನು ಪೋರ್ಟ್ರೇ ಮಾಡ್ಕೋತೀನಿ ನನ್ನ, ಬಟ್ ತುಂಬಾ ಸೆನ್ಸಿಟಿವ್.
ಹ್ಮ್
ಅಂದ್ರೆ ನಂಗೆ ಅದ್ರಲ್ಲೂ ಕ್ಲೋಸ್ ಇರೋರು ಒಂದ್ ಸ್ವಲ್ಪ ವಾಯ್ಸ್ ರೈಸ್ ಮಾಡ್ಬಿಟ್ರೆ ಕಣ್ಣಲ್ಲಿ ನೀರ್ ತುಂಬ್ಕೊಂಡ್ಬಿಡುತ್ತೆ. ಮತ್ತೆ ನಂಗೆ ಈಗ ನೀವ್ ಆಗ್ಲೇ ಹೇಳಿದ್ರಿ ಟೇಕ್ ತಗೋತೀರಾ ಜಾಸ್ತಿ ಅಂತ.
ಹ್ಮ್ ಹ್ಮ್
ಆ ಟೇಕ್ ತಗೊಳಾಗ ಒಬ್ಬೊಬ್ಬೊಬ್ಬರು ಎಕ್ಸ್ಪ್ಲೈನ್ ಮಾಡ್ತಿರ್ತಾರಲ್ಲ, ಹಂಗಲ್ಲ ಮೇಡಮ್ ಹಿಂಗಲ್ಲ ಮೇಡಮ್ ಅಂತ ಡೈರೆಕ್ಟರ್ ಒಂದ್ ಹೇಳ್ತಿರ್ತಾನೆ. ಸೊ ನಂಗೆ ಎಲ್ಲರೂ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾಗ ಅಯ್ಯೋ ಯಾಕಿದು ನನ್ಗೆ ಅನ್ನೋ ತರ ನಂಗೆ ಅಳು ಬಂದ್ಬಿಡುತ್ತೆ.
ಹ್ಮ್
ಎಸ್ಪೆಷಲಿ ರಾಮ್ ಅಂತ ಅವ್ನ್ ಪಾಪ ವಾಯ್ಸ್ ರೈಸ್ ಮಾಡಲ್ಲ, ಅವನಿಗೂ ಅವನು ಹೇಳಿನೂ ನಂಗೆ ಅರ್ಥ ಆಗಲ್ಲ ಕೆಲವೊಂದ್ಸತಿ, ನನಗೆ ಏನಿದು ಅಂತ ಆಗ್ಬಿಡುತ್ತೆ.
ಹ್ಮ್ ಹಾ.
ಅವಾಗ ತುಂಬಾ ಥೂ ಹಿಂಗೆಲ್ಲ ಆಗ್ತಿದಿಲ್ಲ ಅಂತ ನಂಗೆ ಬೇಜಾರಾಗುತ್ತೆ ಅವನ್ ಮೇಲೆ. ಅಂದ್ರೆ ಅವ್ನು ಹೇಳಿನೂ ನಂಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಇನ್ಯಾರು ಹೇಳಿದ್ರೆ ಅರ್ಥ ಆಗುತ್ತೆ ಅನ್ನೋ ತರ ಹತ್ತು ಬಿಡ್ತೀನಿ ನಾನು.
ಹ್ಮ್
ಎಸ್, ಸ್ವಲ್ಪ ವಾಯ್ಸ್ ರೈಸ್ ಆದ್ರೆ ಅಳು ಬರುತ್ತೆ ಸೆಟ್ ಅಲ್ಲಿ.
ಹ್ಮ್ ನಿಮ್ಗೆ ಯಾವತ್ತಾದ್ರೂ ಈ ಸೀರಿಯಲ್ ಎಲ್ಲ ಬೇಡ ಬಿಟ್ಬಿಟ್ಟು ಬೇರೆ ಏನಾದ್ರೂ ಮಾಡೋಣ ಅನ್ಸಿತ್ತಾ?
ಸೆಟ್ ಅಂದ್ರೆ ವರ್ಕ್ ಮಾಡ್ತಾ ಆತರ ಅನ್ಸಿಲ್ಲ.
ಹ್ಮ್
ನಾನು ಮತ್ತೆ ಮ್ಯಾಮ್ರಿಗ ಮಾಡಿ ಗೃಹ ಪ್ರವೇಶ ಆಗಿ 2 ಸೀರಿಯಲ್ ಮುಗ್ದು ಮಧ್ಯೆ ಒಂದ್ ಸ್ವಲ್ಪ ಬ್ರೇಕ್ ಆಯ್ತು ನನಗೆ ಒಂದಷ್ಟು ಕಾರಣಗಳಿಂದ.
ಹ್ಮ್ ಹ್ಮ್
ನಮ್ಮ ಮಧ್ಯ ನಮ್ಮಪ್ಪ ತೀರ್ಕೊಂಡ್ರು, ಹಂಗೆಲ್ಲ ಆಗಿ ಆಮೇಲೆ ನನ್ಗೆ ಸಿಕ್ಕ ಪ್ರಾಜೆಕ್ಟ್ ಬಿಡ್ಬೇಕಾಯ್ತು.
ಹ್ಮ್ ಹ್ಮ್ ಹ್ಮ್
ಹೈದರಾಬಾದಲ್ಲಿ ಪ್ರಾಜೆಕ್ಟ್ ಇತ್ತು, ಹೋಗಕ್ಕಾಗ್ಲಿಲ್ಲ, ಅಪ್ಪ ಹಿಂಗಾಯ್ತು.
ಹ್ಮ್
ಮಧ್ಯೆ ಒಂದ್ 6 ತಿಂಗಳು ನಾನು ಖಾಲಿ ಇದ್ದೆ.
ಹ್ಮ್
ಎಷ್ಟ್ ದಿನ ಅಂತ ಸೇವಿಂಗ್ಸ್ ಅಲ್ಲಿ ಬದುಕ್ತೀರಾ?
ಹ್ಮ್
ಅವಾಗ ಅನ್ಸಿತ್ತು ಬೇಡ, ನಾನ್ ಮುಂಚೆ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಿದ್ದೆ, ಆಮೇಲೆ HR ಆಗಿ ವರ್ಕ್ ಮಾಡ್ತಾ ಇದ್ದೆ, ಸೊ ಹೋಗ್ಬಿಡೋಣ, ಒಳ್ಳೆ ಒಳ್ಳೆ ಆಫರ್ ಸಿಗತ್ತೆ ಅಂತ ಅನ್ಸಿತ್ತು.
ಹ್ಮ್ ಓ ಓ ಹ್ಮ್ ಹ್ಮ್
ಇಮಿಡಿಯೇಟ್ ಬೇರೆ ಪ್ರಾಜೆಕ್ಟ್ ಸಿಕ್ತು. ಅದು ಪ್ರತಿ ಸತಿ ಎಸ್ಪೆಷಲಿ ಆರ್ಟಿಸ್ಟ್ಗಳಿಗೆ ಏನಾಗುತ್ತೆ ಅಂದ್ರೆ ಖಾಲಿ ಕೂತಾಗ ಬೇರೆ ಕೆಲಸ ಮಾಡೋಣ ಅಂತ ಹೋಗ್ಬಿಡ್ತಾರೆ.
ಹ್ಮ್
ಅಲ್ಲಿ ಹೋಗಿದ ತಕ್ಷಣ ನಿಮ್ಗೆ ಸಾಲ್ ಸಾಲ್ ಪ್ರಾಜೆಕ್ಟ್ಸ್ ಬರುತ್ತೆ.
ಹ್ಮ್ ಹ್ಮ್
ಇದು ನನ್ನ ಲೈಫಲ್ಲಿ ತುಂಬಾ ಸತಿ ಆಗಿದೆ. ಸೊ ಈ ಸತಿ ಸ್ಟ್ರಾಂಗ್ ಅನ್ಕೊಂಡಿದ್ದೆ, ಬೇರೆ ಮಾಡಬಾರ್ದು, ವೇಟ್ ಮಾಡೋಣ ಅಂತ.
ಹ್ಮ್ ಹ್ಮ್ ಹ್ಮ್.
ಬಟ್ ಅನ್ಸಿರೋದು ಅವಾಗ್ಲೇ, ಆ 6 ತಿಂಗಳು ಖಾಲಿ ಕೂತಿರ್ತೀವಲ್ಲ, ಎಗೇನ್ ಇನ್ನೊಂದು ಪ್ರಾಜೆಕ್ಟ್ ಸಿಗೋದಕ್ಕೆ, ಆ ಟೈಮಲ್ಲಿ ಅನ್ಸಿದೆ.
ಹ್ಮ್. ಹ್ಮ್.
ಬಿಟ್ರೆ ಮತ್ತೆ ಇಲ್ಲಿದ್ದು ಸೆಟ್ ಅಲ್ಲಿ ಕಷ್ಟ ಅಥವಾ ಶಾರ್ಟ್ ವರ್ಕ್ ಮಾಡ್ತಾ ಯಾವತ್ತೂ ಅನ್ಸಿಲ್ಲ.
ಹ್ಮ್.
ಖಾಲಿ ಕೂತಾಗ ಖಂಡಿತ ಅನ್ಸಿದೆ.
ಮತ್ತೆ ಎಷ್ಟೋ ಜನ ಈಗ ನೋಡ್ತಾ ಇರೋರಿಗೆ ಅವ್ರ ಜೀವನ, ಕಲಾವಿದರ ಜೀವನ ತುಂಬಾ ಚೆನ್ನಾಗಿದೆ ಅಂದ್ರೆ ಅವ್ರು ಚೆನ್ನಾಗಿ ಫುಲ್ ಆಭರಣ ಎಲ್ಲ ಹಾಕೊಂಡಿರ್ತಾರೆ. ಬೆಳಗ್ಗೆ ಎದ್ದಾಗ್ಲೂ ಸೀರಿಯಲ್ ಅಲ್ಲಿ ಅದೊಂದು ಕಂಪ್ಲೇಂಟ್ ಮಾಡ್ತಾರೆ, ಅವ್ರು ಬೆಳಗ್ಗೆ ಎದ್ದಾಗ್ಲೂ ಫುಲ್ ಆಭರಣ ಹಾಕೊಂಡು ಇದ್ದಿರ್ತಾರೆ, ಅವ್ರ ಜೀವನ ಮಸ್ತ್ ಚೆನ್ನಾಗಿರತ್ತೆ ಹಿಂಗ್ ಅನ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಬಟ್ ಆ ಒಂದು ಗ್ಯಾಪ್ ಕ್ರಿಯೇಟ್ ಆದಾಗ ಇರತ್ತಲ್ಲ, ಅವಾಗ ಸರ್ವೈವಲ್ ಆಗೋ ತುಂಬಾ ಜನರಿಗೆ ಕಷ್ಟ ಆಗುತ್ತೆ.
ಹೌದು ಹೌದು
ಆಗ್ಲೇ ಎಷ್ಟೋ ಜನ ಅವ್ರ ಕನ್ಸನ್ನು ಬಿಟ್ಬಿಟ್ಟು ಬೇರೆ ಫೀಲ್ಡ್ ಹೋಗ್ಬಿಡ್ತಾರೆ.
ಹೌದು. ಬಟ್ ಅದೇ ಹೇಳಿದ್ನಲ್ಲ, ಅಗೇನ್ ಪೇಷನ್ಸ್ ಇಟ್ಕೊಂಡ್ರೆ.
ತಾಳ್ಮೆ ಬೇಕು. ಹ್ಮ್.
ಮತ್ತೆ ನೀವು ಹೇಳಿದ್ರಲ್ಲ ಆರ್ಟಿಸ್ಟ್ ಲೈಫ್ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಕೋತಾರೆ ಅಂತ, ಬಟ್ ಆರ್ಟಿಸ್ಟ್ ಲೈಫ್ ಅಷ್ಟು ವರ್ಸ್ಟ್ ಲೈಫ್ ನಿಮ್ಗೆ ಯಾರಿಗೂ ಸಿಗಲ್ಲ.
ಹ್ಮ್. ಹ್ಮ್. ಹಾ.
Because ನಿಮ್ಗೆ ಟೈಮ್ ಗೊತ್ತಿರಲ್ಲ, ಯಾವಾಗ ಎಷ್ಟೊತ್ತಿಗೆ ಶುರು ಆಗುತ್ತೆ ಎಷ್ಟೊತ್ತಿಗೆ ಮುಗಿಯುತ್ತೆ ಅನ್ನೋದು ಗೊತ್ತಿಲ್ಲ, ಯಾವಾಗ ಡೇಟ್ಸ್ ಬರುತ್ತೆ ಅನ್ನೋದು ಗೊತ್ತಿಲ್ಲ.
ಹ್ಮ್. ಹ್ಮ್.
ನೀವು ನಮ್ಮನ್ನ ಸೆಟ್ ಅಲ್ಲಿ ಎಲ್ಲಾದ್ರೂ ಈಗ ವೀವರ್ಸ್ ಸೆಟ್ ಅಲ್ಲಿ ನಮ್ಮನ್ನ ನೋಡ್ಬಿಟ್ರೆ ಅವರೇ ಅನ್ಕೊಂಡ್ಬಿಡ್ತಾರೆ. ತುಂಬಾ ಹಂಗಾಗಿದೆ.
ಹ್ಮ್.
ನಾವು ಸ್ಕ್ರೀನ್ ಮೇಲೆ ನೋಡ್ಕೊಂಡು ಏನೋ ಬೈದು ಬಿಡ್ತೀವಿ ಇವ್ರಿಗೆ, ಪಾಪ ಎಷ್ಟು ಕಷ್ಟ ಪಡ್ತಾರೆ. ಅದೊಂದು ಒಂದು ಶಾರ್ಟ್ ತೆಗಿಯಕ್ಕೆ ಎಷ್ಟು ಟೈಮ್ ತಗೊಳುತ್ತೆ, ಎಷ್ಟು ಜನರ ಎಫರ್ಟ್ ಇರುತ್ತೆ.
ಹ್ಮ್. ಹೌದು.
So artist life not at all easy.
ಹ್ಮ್.
ನಾನು ಹೇಳೋ ಪ್ರಕಾರ ಈಸಿ ಇಲ್ಲ.
ಹೌದು, ನಿಜ ನಿಜ. ಇನ್ನು ಇವಾಗ ನೀವು ಬಿಗ್ ಬಾಸ್ ಎಲ್ಲ ನೋಡ್ತೀರಾ?
ಇಲ್ಲ, ಬಿಗ್ ಬಾಸ್ ವೀಕೆಂಡ್ ನೋಡ್ತೀನಿ, ಓನ್ಲಿ ಫಾರ್ ಕಿಚನ್.
ನೋಡೋದು ಕಿಚ್ಚ. ಓಕೆ. ಮತ್ತೆ ಹಾಗಿದ್ರೆ ಏನ್ ಮಾಡ್ತೀರಾ? ನೆಕ್ಸ್ಟ್ ಸೀಸನ್ ಇಂದ ಬರಲ್ವಂತಲ್ಲ ಅವರು ಕಿಚ್ಚ ಅವರು, ನೋಡೋದೇ ಇಲ್ಲ.
ನೋಡೋದೇ ಇಲ್ಲ, ನೋಡೋದೇ ಇಲ್ಲ. ನಂಗೆ ಬಿಗ್ ಬಾಸ್ ಇಂಟ್ರೆಸ್ಟ್ ಇಲ್ಲ, ಟು ಬಿ ಆನೆಸ್ಟ್ ಇಂಟ್ರೆಸ್ಟ್ ಇಲ್ಲ.
ಹ್ಮ್.
ಅಂದ್ರೆ ಆ ಶೋನ್ ನಾನು ಬೈಯೋದು ಇಲ್ಲ, ಹೊಗಳೋದು ಇಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ, ನೋಡಲ್ಲ.
ಹ್ಮ್. ಹ್ಮ್. ಕಿಚ್ಚ.
ಫಸ್ಟ್ ಆಫ್ ಆಲ್ ಟಿವಿ ನೋಡಕ್ಕೆ ಟೈಮ್ ಸಿಗಲ್ಲ ನಮ್ಗೆ, ನಮ್ ಸೀರಿಯಲ್ಲೇ ನೋಡಲ್ಲ ನಾವು.
ಹೌದು. ಹ್ಮ್. ಇನ್ನು ಬೇರೆ ಯಾವ್ದಾದ್ರು ಪ್ರಾಜೆಕ್ಟ್ ಮಾಡ್ತಾ ಇದ್ದೀರಾ ಇವಾಗ ನಡೀತಾ ಇರೋದು ಎರಡು ಸೀರಿಯಲ್ ಬಿಟ್ಟು?
ಅದೇ ನೀನಾದೇನಾ ಒಂದು ಸುವರ್ಣಗೆ, ಆಮೇಲೆ 2 ಮೂವಿ ಮಾಡ್ತಿದ್ದೀನಿ ಈಗ.
ಹ್ಮ್. ಹ್ಮ್. ಯಾವ್ದು? ಓ.
ಸೊ ಒಂದು ಇನ್ನೇನು ಶೂಟಿಂಗ್ ಶುರು ಆಗುತ್ತೆ, ಇನ್ನೊಂದು ನೆಕ್ಸ್ಟ್ ಮಂತ್ ಇಂದ ಶೂಟಿಂಗ್ ಶುರು ಆಗುತ್ತೆ.
ಹ್ಮ್. ಹ್ಮ್.
ಸೊ 2 ಮೂವಿ ಮಾಡ್ತಿದ್ದೀನಿ.
ಹೆಸರು ಹೇಳ್ಬೋದು ಅಂತ ಇದ್ರೆ ನೀವು ಹೇಳ್ಬೋದು.
ಇಲ್ಲ, ಹೇಳೋ ಹಾಗಿಲ್ಲ ಈಗ.
ಓಕೆ. ಓಕೆ, ಅಲ್ಲ ಅದಕ್ಕೆ ಕೇಳಿದೆ.
ಇನ್ನು ಅದ್ರದ್ದು ಏನು ಅವ್ರು ಅನೌನ್ಸ್ ಮಾಡಿಲ್ಲ, ನಾವು ಟೀಮ್ ವರ್ಕ್ ಮಾಡ್ತಾ ಇದೀವಿ ಅಷ್ಟೇ, ಹಂಗಾಗಿ ಬೇಡ.
ಹ್ಮ್, ಹೌದು, ಕರೆಕ್ಟ್. ಹ್ಮ್. ಹ್ಮ್. ಓಕೆ. ಇನ್ನು ಇವಾಗ ಪ್ರಸ್ತುತ ತುಂಬಾ ತಿಂಗಳೇ ಆಯ್ತು, ದರ್ಶನ್ ಅವ್ರ ವಿಚಾರವಾಗಿ ಅದೊಂದು ನ್ಯೂಸ್ ಇದೆಯಲ್ಲ, ಅದು ಸತ್ಯನೋ ಸುಳ್ಳೋ ಕೊನೆಗೆ ನಿರ್ಧಾರ ಆಗತ್ತೆ. ಬಟ್ ನಿಮ್ಗೆ ಏನ್ ಅನಿಸ್ತು ಆ ಒಂದು ನ್ಯೂಸ್ ಅನ್ನ ನೋಡಿದಾಗ? ಆ ಕೇಸ್ ಬಗ್ಗೆ ನೀವ್ ಏನ್ ಹೇಳ್ತೀರಾ?
ಅಫ್ಕೋರ್ಸ್ ಬೇಜಾರಾಗಿದ್ದು ಅಂದ್ರೆ ದರ್ಶನ್ ಬಗ್ಗೆ, ಅಂದ್ರೆ ಅವ್ರ ಬಗ್ಗೆ ಇಮೇಜೇ ಬೇರೆ ಇತ್ತಲ್ವಾ, ಒಳ್ಳೆ ಇಮೇಜ್ ಇತ್ತು.
ಹ್ಮ್. ಹ್ಮ್.
ನಾವು ಆಮೇಲೇನು ಡಿಸ್ಕಸ್ ಮಾಡ್ತಾ ಇದ್ವಿ, ಅಂದ್ರೆ ಹಿಂಗಿತ್ತು ಗ್ರಾಫ್, ಅವ್ರಾಗೆ ಹಾಳ್ ಮಾಡ್ಕೊಂಡ್ರೇನೋ, ಅವ್ರು ಮಾಡಿದ್ ಸತ್ಯನ ಸುಳ್ಳ ಗೊತ್ತಿಲ್ಲ, ಅಂದ್ರೆ ಈಗೇನ್ ನ್ಯೂಸ್ ಹೋಗ್ತದೆ, ಅವ್ರು ಮಾಡಿರೋ ಸತ್ಯ ಅನ್ನೋ ಅಂತ ನ್ಯೂಸ್ ಹೋಗ್ತಾ ಇದೆಯಲ್ಲ.
ಹ್ಮ್. ಹೌದೌದು. ಹ್ಮ್. ಹ್ಮ್.
ಸೊ ಅದನ್ನ ಯೋಚನೆ ಮಾಡಿದ್ರೆ ಎಷ್ಟೊಳ್ಳೆ ಕೆರಿಯರ್ ಇತ್ತು, ಅವ್ರು ಕಮ್ ಬ್ಯಾಕ್ ಆಗ್ತಾರೆ ಖಂಡಿತ, ಅದೆಲ್ಲ ಇರ್ಬೋದು, ಮಾತಾಡ್ತಾರೆ, ನಮ್ಗೆ ಅದ್ರ ಗೊತ್ತಿಲ್ಲ.
ಹೌದು. ಹ್ಮ್.
ನಾನು ಅವ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ನಾನು ಏನು ಅಲ್ಲ, ತುಂಬಾ ಚಿಕ್ಕವಳು ನಾನು.
ಹ್ಮ್.
ಬಟ್ ಆಸ್ ಎ ಪರ್ಸನ್, ಅವರೊಂದು ಪರ್ಸನ್ ಆಗಿ ಆ ಕೆಲಸವನ್ನ ಮಾಡಿದ್ದಾರೆ ಅಂತ ನೋಡಿದ್ರೆ ಖಂಡಿತ ಮಾಡಿದ್ ತಪ್ಪದು.
ಹ್ಮ್. ಹ್ಮ್.
ಏನು, ಯಾರು ಮನುಷ್ಯ ಕೆಟ್ಟವನಲ್ಲ ಅಂತ ಹೇಳ್ತಾರೆ, ಅಂದ್ರೆ ಸಂದರ್ಭಗಳು ಅವನ್ನ ಕೆಟ್ಟವ್ರನ್ನಾಗಿ ಮಾಡ್ಸತ್ತೆ.
ಹ್ಮ್. ಸಂದರ್ಭಗಳು ಹಾಗೆ ಮಾಡ್ಸತ್ತೆ ಅಂತ.
ಆ ಟೈಮಲ್ಲಿ ಒಂದು ಸ್ವಲ್ಪ ನಾವು ನಮ್ಮ ಎಮೋಷನ್ಸ್ ನ ಕಂಟ್ರೋಲ್ ಮಾಡ್ಕೊಂಡ್ರೆ ಆ ಒಂದು ಕೃತ್ಯ ತಪ್ತಿತ್ತೇನೋ, ಎಲ್ರು ನೆಮ್ಮದಿಯಾಗಿರ್ತಾ ಇದ್ರೇನೋ ಪಾಪ ಅವರು, ಅವರ ಈಗ ಯಾರು ತೀರ್ಕೊಂಡಿದ್ದಾರೆ ಅವರ ಫ್ಯಾಮಿಲಿ.
ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್.
ಅಂದ್ರೆ ಇದು ದರ್ಶನ್ ಸರ್ ಅವರ ಪಾಯಿಂಟ್ ಮಾತ್ರ ನಾನು ಹೇಳ್ತಿಲ್ಲ, ಎಲ್ಲಾನು ಒಂದು ಸ್ವಲ್ಪ ನಾವು ಆ ಟೈಮಲ್ಲಿ ಎಮೋಷನ್ಸ್ ನ ಕಂಟ್ರೋಲ್ ಮಾಡ್ಕೊಂಡ್ರೆ ಆಗೋ ಅನಾಹುತಗಳು ತಪ್ಪುತ್ತೆ ಅಂತ.
ಎಲ್ಲ. ಹೌದು. ಹ್ಮ್.
ಸೊ ಮಾಡಿರೋದೇ ಹೌದು ಅಂತಾದ್ರೆ ಖಂಡಿತ ತಪ್ಪು, ಅದನ್ನ ನಿರ್ಧರಿಸಕ್ಕೆ ನ್ಯಾಯಾಲಯ ಇದೆ.
ಹೌದು, ನಿಜ. ಹೌದು, ಅದೊಂದು ಪ್ರಕರಣದಿಂದಾಗಿ ದರ್ಶನ್ ಅವರ ಕುಟುಂಬ ಇರ್ಬೋದು, ರೇಣುಕಾ ಸ್ವಾಮಿ ಅವರ ಕುಟುಂಬ ಇರ್ಬೋದು, ಮತ್ತೆ ಮಧ್ಯದಲ್ಲಿ ಒಂದು 16-17 ಜನ ಆ ನಿಯಮಗಳ ಉಲ್ಲೇಖ ಆಯ್ತಲ್ಲ, ಅವ್ರು ಇರ್ಬೋದು.
ಹೌದು.
ಅದಾಗ್ಬಾರ್ದಿತ್ತು, ಬಟ್ ಆಗೋಗಿದೆ. ಓಕೆ, ಅದನ್ನ ಬಿಡೋಣ. ಆದ್ರೆ ನೀವು ಸೀರಿಯಲ್ ಎಲ್ಲ ಮಾಡ್ತಾ ಇದ್ರೆ ಟಿವಿ ನೋಡೋದಕ್ಕೆ ಟೈಮ್ ಇಲ್ಲ ಅಂದ್ರಲ್ಲ, ಸೊ ಇದ್ರ ಬಗ್ಗೆ ಕೇಳೋಣ ಅಂತ ತಲೆಗೆ ಬಂತು.
ಹ್ಮ್ ಹ್ಮ್
ಇನ್ನು ಇದೆಲ್ಲ ಬಿಟ್ಟು ನೀವು ಪ್ರಥಮ ಚಂಡೆ ಮಹಿಳಾ ಚಂಡೆ ವಾದಕಿ ಅಂತಲ್ಲ ಅಂದ್ರಲ್ಲ, ಅದನ್ನ ಸ್ವಲ್ಪ ತಿಳಿಸ್ಕೊಡಿ ನಮ್ಗೆ ಇನ್ನೂ ಸ್ವಲ್ಪ ಮಾಹಿತಿ.
ಹ್ಮ್ ಮಹಿಳಾ ಚಂಡೆ. <laughs> ಎಸ್, ನಾನು ಫಸ್ಟ್ ಲೇಡಿ ಚಂಡೆ ಪ್ಲೇಯರ್, ಯಕ್ಷಗಾನಕ್ಕೆ ಚಂಡೆ ಪ್ಲೇ ಮಾಡ್ತೀನಿ.
ಹ್ಮ್.
ನನ್ನ ತಂದೆಯವರೇ ನನ್ನ ಗುರುಗಳು ನಾರಾಯಣ ನಾಯಕ್ ಅಂತ.
ಹ್ಮ್.
ಆಮೇಲೆ ಮಾಂಬಡಿ ಸುಬ್ರಹ್ಮಣ್ಯ ಭಟ್ ಅವರು ನನ್ನ ಗುರುಗಳು.
ಹ್ಮ್. ಹ್ಮ್.
ನಾನು 4th standard ಅಲ್ಲಿ ಇದ್ದಾಗ ನಾನು ಚಂಡೆ ಕಲಿಯಕ್ಕೆ ಶುರು ಮಾಡಿದ್ದು.
ಹ್ಮ್.
ಇವಾಗ ಒಂದು 20-21 ವರ್ಷ ಆಯ್ತು ನಾನು ಯಕ್ಷಗಾನ ಫೀಲ್ಡಿಗೆ ಬಂದು.
ಹ್ಮ್. ಹ್ಮ್.
ಅದೊಂದು ಬೇರೆ ತರದ ಎಕ್ಸ್ಪೀರಿಯನ್ಸ್. ಯಕ್ಷಗಾನ ಅಂದ್ರೆ ಗೊತ್ತು, ಗಂಡು ಕಲೆ ಅಂತ ಹೇಳ್ತಾರೆ.
ಹ್ಮ್.
ಬಟ್ ಗಂಡು ಕಲೆ ಅಂತ ಹೇಳೋದೇನಕ್ಕೆ ಅಂತ ಹೇಳಿದ್ರೆ, not only ಗಂಡಸರು ಮಾಡ್ಬೇಕು ಅನ್ನೋ ಕಾರಣಕ್ಕಲ್ಲ, ಆ ಶಕ್ತಿ ಬೇಕು ಅನ್ನೋಕ್ಕೆ.
ಆ ಶಕ್ತಿ ಬೇಕು ಅಂತ.
ಬಟ್ ಜನರಲ್ಲಿ ಏನಾಗಿದೆ ಅಂದ್ರೆ, ಯಕ್ಷಗಾನ ಅಂದ್ರೆ ಗಂಡು ಮಕ್ಳು ಮಾಡ್ಬೇಕು, ಹೆಣ್ಣು ಮಕ್ಳು ಹೋಗೋ ಹಾಗಿಲ್ಲ, ಈ ತರದ್ದೆಲ್ಲ.
ಹ್ಮ್.
ಅಂತ ಎಕ್ಸ್ಪೀರಿಯನ್ಸ್ಗಳು ನಂಗೆ ತುಂಬಾ ಆಯ್ತು.
ಹ್ಮ್.
ಅಂದ್ರೆ ಹೆಣ್ಮಕ್ಳು ಬರಬಾರ್ದು, ಬೇಕಂತಾನೆ ಕಾಲು ಎಳಿಯಕ್ ಬರೋದು, ಈ ತರದ್ದೆಲ್ಲ ಸುಮಾರಾಯ್ತು. ಬಟ್ ನನ್ಗೆ ಸಪೋರ್ಟ್ ಆಗಿ ನಿಂತಿದ್ದು ನನ್ನ ಅಪ್ಪ, ಎಸ್ಪೆಷಲಿ ನಮ್ಮಪ್ಪ.
ಹ್ಮ್. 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 ಅವರು ಚಂಡೆ ವಾದಕರಾಗಿದ್ರ?
ಹಾ, ಚಂಡೆ ವಾದಕರಾಗಿದ್ರು ಅವರೇ ನನ್ನ ಗುರುಗಳು, ಮೊದಲ ಗುರುಗಳು ಅವರೇ.
ಅದೇ ಅವರೇ ಗುರುಗಳಾದ್ರು, ಕರೆಕ್ಟ್. ಹ್ಮ್.
ಅದಾದ ನಂತರ ಯಕ್ಷಗಾನ ಮದ್ದಳೆ ಕಲ್ತೆ.
ಹ್ಮ್.
ಸೊ ಅದಕ್ಕೆ ಇನ್ನೂ ಒಂಚೂರು ಸಪೋರ್ಟಿವ್ ಆಗಿರ್ಲಿ ಅಂತ ಕ್ಲಾಸಿಕಲ್ ಮೃದಂಗಂ ಕಲ್ತೆ.
ಹ್ಮ್.
ಕಾಂಚನ ಈಶ್ವರ್ ಭಟ್ ಅವರು ನನ್ನ ಗುರುಗಳು, ಅಲ್ಲಿ ಸೀನಿಯರ್ ಮುಗಿಸ್ದೆ.
ಹ್ಮ್. ಹ್ಮ್.
ಸೊ ಪರ್ಕಷನ್ಸ್ ಒಂದಷ್ಟು ಇಂಟ್ರೆಸ್ಟ್ ಇದೆ.
ಹ್ಮ್. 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 ಓಕೆ, ನೋಡಿ, ಇದು ನಮಗೂ ಕೂಡ ಗೊತ್ತಿರ್ಲಿಲ್ಲ, ಪ್ರಥಮ ಮಹಿಳಾ ಚಂಡೆ ವಾದಕಿ ಯಕ್ಷಗಾನದಲ್ಲಿ ಅಂತ. ಓಕೆ, ಇವಾಗ ಕೊನೆಯದಾಗಿ ನೀವೇನಾದ್ರೂ ನಮ್ಮ ವೀಕ್ಷಕರಿಗೆ ಸೀರಿಯಲ್ ಬಗ್ಗೆ ಹೇಳೋದಿದ್ರೆ, ಏನಾದ್ರೂ ಒಂದು ನಮಗ್ ಒಳ್ಳೇದ್ ವಿಶ್ ಮಾಡೋದಿದ್ರೆ ನಮ್ ಚಾನಲ್ಗೆ ನೀವು ಮಾಡ್ಬೋದು.
<laughs> ಏ ಖಂಡಿತ ಖಂಡಿತ. ಸೀರಿಯಲ್ ಬಗ್ಗೆ ಹೇಳಲೇಬೇಕು ನಾನು.
ಹಾ.
ನೀವೀಗ ಶೂಟಿಂಗ್ ನೋಡಿರ್ತೀರ, ಇಲ್ಲಿ ಕಥೆನೇ ತುಂಬಾ ಚೆನ್ನಾಗಿದೆ.
ಹ್ಮ್. ಹ್ಮ್.
ಪ್ಲಸ್ ಕ್ಯಾಸ್ಟಿಂಗ್ ವೈಸ್ ಎಲ್ಲಾನು ಪರ್ಫೆಕ್ಟ್ ಕ್ಯಾಸ್ಟಿಂಗ್ ಮಾಡಿದ್ದಾರೆ.
ಹ್ಮ್.
ಆಮೇಲೆ ತುಂಬಾ ಒಳ್ಳೆ ಡೈರೆಕ್ಟ್ರು, DOP sir ಅಂತೂ ಲೈಕ್ ಯಾರ್ಯಾರೀಗ ಕ್ಯಾಮ್ರಾ ವರ್ಕ್ ಬರ್ತಾರೆ ಎಲ್ಲರೂ ಅದ್ಭುತವಾಗಿ ಕೆಲಸ ಮಾಡ್ತಾರೆ.
ಹ್ಮ್.
ಆಮೇಲೆ ಲೊಕೇಶನ್ ಹಂಗಿದೆ, ಎಲ್ಲಿ ಕ್ಯಾಮ್ರಾ ಇಟ್ರು ನಿಮ್ಗೆ ಅಲ್ಲಿ ಯಾವ ಆಂಗಲ್ ಅಲ್ಲೂ ಇಡೀ ನಿಮ್ಗೆ ಪರ್ಫೆಕ್ಟ್ ಫ್ರೇಮ್ ಸಿಗತ್ತೆ.
ಚೆನ್ನಾಗಿ ಕಾಣಿಸುತ್ತೆ. ಹ್ಮ್ ಹ್ಮ್
ತುಂಬಾ ಔಟ್ಪುಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನಾವು ಫಸ್ಟ್ ಎಪಿಸೋಡ್ ನಮ್ಗೆ ಡೈರೆಕ್ಟರ್ ತೋರ್ಸಿದ್ರು, ಅದ್ಭುತವಾಗಿ ಬಂದಿದೆ.
ಹ್ಮ್
ಕತೆನೂ ತುಂಬಾ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ಹೇಳ್ಬಾರ್ದು, ಆಸ್ ಅನ್ ಆರ್ಟಿಸ್ಟ್ ನಾನು ಅದನ್ನ ಹೇಳ್ಬಾರ್ದು.
ಹ್ಮ್
ಕತೆಗಳು ಅಂತ ಹೇಳಿದ್ರೆ ಅಲ್ಲಿ ಮನೇಲೇನೋ ಜಗಳ, ಅಲ್ಲೇನೋ ಕಿತ್ತಾಡೋದು, ಅಲ್ಲೇನೋ ದೂರ ಆಗೋದು, ಅಂದ್ರೆ ಇನ್ನೊಬ್ರು ಏನೋ ಏನು ಡಬಲ್ ಮೀನಿಂಗ್ ಅಲ್ಲಿ ಮಾತಾಡಿದ್ರಷ್ಟೇ ತಮಾಷೆ ಅನ್ನೋದು, ಈ ತರದ್ದೆಲ್ಲ ಒಂದು ಸೆಟ್ ಆಗಿದೆ ಈಗ.
ಹ್ಮ್ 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 ಹ್ಮ್
ಅದನ್ನ ಬ್ರೇಕ್ ಮಾಡುತ್ತೆ ಈ nathicharami. ಎಲ್ಲ ಫ್ಯಾಮಿಲಿ ಕೂತು ಕಂಪ್ಲೀಟ್ ಆಗಿ ಒಂದು ನೋಡುವಂತ ಒಂದು ಸೀರಿಯಲ್.
ನೋಡುವಂಥದ್ದು.
ಕಂಪ್ಲೀಟ್ ಪ್ಯಾಕೇಜ್ ಇದೆ ಇದ್ರಲ್ಲಿ. ನಗು ಇದೆ, ಅಳು ಇದೆ, ಒಂದು ಸಂಬಂಧಗಳ ಬೆಲೆ ಏನು ಅದು ಎಲ್ಲವನ್ನ ತೋರಿಸುತ್ತೆ ಇದು.
ಹ್ಮ್ ಹ್ಮ್
ಸೊ ಎಲ್ರು ಸೀರಿಯಲ್ ನ ನೋಡಿ ಸಪೋರ್ಟ್ ಮಾಡಿ, ನಮಗೂ ಒಂದು ಹೆಸರು ಬರೋ ತರ ಮಾಡ್ಕೊಡಿ.
ಹ್ಮ್ ಹೌದು.
ಹಾಗೆ ಫಿಲ್ಮ್ ಅಂಡ್ ಮೋರ್ ಮತ್ತೆ home town Studio ಇವರು ನಮ್ಮ ಸೆಟ್ಟಲ್ಲಿ ಬಂದು ಇವತ್ತು ಒಂದಷ್ಟು ನಮ್ಮ ಆರ್ಟಿಸ್ಟ್ ಅವ್ರದ್ದು ಎಲ್ಲ ಇಂಟರ್ವ್ಯೂ ತಗೊಂಡು, ನಮ್ಮ ಏನು ಶೂಟಿಂಗ್ದು ಒಂದಷ್ಟು ವಿಡಿಯೋ ಬೈಟ್ಸ್ ನ ತಗೊಂಡು ನಮಗ್ ಸಪೋರ್ಟಿವ್ ಆಗಿ ಇರ್ಬೇಕು ಅಂತ ನಮ್ ಜೊತೆ ಇವತ್ತು ಬಂದಿದ್ದಾರೆ.
studio. ಹ್ಮ್
ಸೊ ನೀವು ನಮಗ್ ಸಪೋರ್ಟ್ ಮಾಡಿದೀರಾ, ಹಾಗೆ ನಮ್ಮ ಕಡೆಯಿಂದನೂ ನಿಮಗೆ ಸಪೋರ್ಟ್ ಇರುತ್ತೆ.
ಹೌದು.
ಹಂಗೆ ನಮ್ಮ ಯಾರು ಸೀರಿಯಲ್ ನೋಡೋ ನೀವು ವೀಕ್ಷಕರು ನಮ್ಮ ಇವರ ಯೂಟ್ಯೂಬ್ ಚಾನೆಲ್ ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹ್ಮ್ Thank you. ಇಷ್ಟೊತ್ತು ನೀವು ನಮ್ಮ ಜೊತೆ ಇದ್ದಕ್ಕೆ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು.
Thank you, thank you sir, thank you.
ವೀಕ್ಷಕರೇ, ಮರಿಬೇಡಿ, ಇದೇ ನವೆಂಬರ್ 4ರಿಂದ ಸಂಜೆ 6:30ಗೆ nathicharami ಉದಯ ಟಿವಿಯಲ್ಲಿ ಬರ್ತಾ ಇದೆ. ನಮ್ಮ ದಿವೇಶ್ವರಿ ನಾಯಕ್ ಅವರು ನೆಗೆಟಿವ್ ರೋಲ್ ಅಲ್ಲಿ ಬರ್ತಾ ಇದೆ. ಅವರ ಸೀರಿಯಲ್ ಅನ್ನ ನೋಡಿ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಕೂಡ ಸಪೋರ್ಟ್ ಮಾಡಿ. ನಮಸ್ಕಾರ.